ನಮಸ್ಕಾರ ವೀಕ್ಷಕರೇ, ಈಗ ನಮ್ಮ ಜೊತೆಗೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ congress ಅಭ್ಯರ್ಥಿ ಮನ್ಸೂರ್ ಖಾನ್ ಅವರಿದ್ದಾರೆ. ಸರ್, ಹದಿನೈದು ವರ್ಷದ ಬಳಿಕ ಬೆಂಗಳೂರು ಕೇಂದ್ರದಲ್ಲಿ ಬದಲಾವಣೆ ಆಗುತ್ತೆ ಅನ್ನೋ ಗ್ಯಾರಂಟಿ ಇದೆಯಾ ಸರ್?
ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಆಗುತ್ತೆ ಈ ಸರಿ.
Why P C Mohan against Mansoor Khan ಅಂತ ಹೇಳಿದ್ರೆ ಮನ್ಸೂರ್ ಖಾನ್ ಅವರಿಗೆ ಯಾಕೆ ಓಟ್ ಹಾಕ್ಬೇಕು ಜನ ಈ ಬಾರಿ?
ಏ, ನಾನು ಹದಿನೈದು ವರ್ಷ ಒಬ್ಬ ಎಂ ಪಿಗೆ ಎಲೆಕ್ಟ್ ಮಾಡಿದ್ದೀರಾ, ಅವ್ರ ರಿಪೋರ್ಟ್ ಕಾರ್ಡ್ ಕೇಳಿ ಏನು ಮಾಡಿದ್ದಾರೆ ಬೆಂಗಳೂರು ಅಭಿವೃದ್ಧಿಗೆ. ನನಗೂ ಒಂದು ಅವಕಾಶ ಕೊಡಿ. ನನ್ನ ಹತ್ರ ಒಂದು ವಿಷನ್ ಇದೆ, ಒನ್ ಹತ್ತು ಒನ್ ನನ್ನ ಹತ್ರ ಒಂದು Bangalore specific, Bangalore central specific manifesto ಇದೆ, ಅದು ಓದಿ ನನಗೂ ಅವಕಾಶ ಕೊಡಿ. ಐದು ವರ್ಷದಲ್ಲಿ ನಾನು ಏನಾದರೂ ಕೆಲಸ ಮಾಡಿಲ್ಲ ಅಂದರೆ ತಮ್ಮ ಹತ್ರ ಆಪ್ಷನ್ ಇದೆ, ಚೇಂಜ್ ಮಾಡಿ. ಫಿಫ್ಟೀನ್ ಇಯರ್ಸ್ ಒಬ್ಬ ವ್ಯಕ್ತಿಗೆ ನೀವು ಎಲೆಕ್ಟ್ ಮಾಡಿದ್ದೀರಾ, ಇನ್ನೂ ಐದು ವರ್ಷ ಆದರೂ ಇಪ್ಪತ್ತು ವರ್ಷ ಏನು ಅಭಿವೃದ್ಧಿ ಆಗೋ ಥರ ಮಾಡ್ತೀರಾ ಬೆಂಗಳೂರು?
ಅಂದ್ರೆ ಹದಿನೈದು ವರ್ಷ ಆಗದ ಅಭಿವೃದ್ಧಿ ಮತ್ತೆ ಆ ವ್ಯಕ್ತಿನ ಎಲೆಕ್ಟ್ ಮಾಡಿದ್ರೆ ಆಗಲ್ಲ ಅಂತಾನೆ ನೀವು ಹೇಳ್ತಾ ಇರೋದು.
ಹೌದು, ಏನು ಏನು ಡಿಫ್ರೆನ್ಸ್ ಇದೆ? ಹದಿನೈದು ವರ್ಷ ಕೊಟ್ಟಿದ್ದೀರಲ್ಲ.
ಹ್ಮ್ ಸೊ ಈ ಬಾರಿ ಟೈಮ್ ವೋಟ್ ವೇಸ್ಟ್ ವೇಸ್ಟ್ ಮಾಡಬೇಡಿ ಅನ್ನೋ.
ಮಾಡಬೇಡಿ, ಮನ್ಸೂರ್ಗೆ ಮತ ಮಾಡಿ, congressಗೆ ಮತ ಮಾಡಿ ಅಂತ ಕೇಳ್ಕೊತೀನಿ.
ಸರ್, ಈಗ ನೀವು ಇವತ್ತು ರಾಜಾಜಿನಗರದಲ್ಲಿ ಕ್ಯಾಂಪೇನ್ ಮಾಡ್ತಾ ಇದ್ದೀರಿ. ರಾಜಾಜಿನಗರ ದೀರ್ಘಕಾಲದಿಂದ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ಬಿಜೆಪಿಯ ಬೆಲ್ಟ್ ಇದು. ಸೊ ಇಲ್ಲಿ ನಿಮ್ಮ ನಿಮಗೆ ಹೇಗಿದೆ ರೆಸ್ಪಾನ್ಸ್ ಹೇಗಿದೆ
ಲಾಸ್ಟ್ ಟೈಮ್ ಅಸೆಂಬ್ಲಿ ಎಲೆಕ್ಷನ್ಸ್ನಲ್ಲಿ ಕ್ಲೋಸ್ ಎಲೆಕ್ಷನ್ ಇತ್ತು. ಈ ಸಾರಿನೂ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಇದೆ. ನಮ್ಮ ಐದು ಗ್ಯಾರಂಟಿ ಜನಕ್ಕೆ ತಲುಪಿಸಿದ್ದೀವಿ. ಜನ ಎಲ್ಲೋದ್ರೂ ಐ ಗ್ಯಾರ ಐದು ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ. ನಮಗೆ ವಾಲಂಟ್ರಿ ಬರ್ತಾ ಇದ್ದಾರೆ ನಮ್ಮ ರ್ಯಾಲೀಸ್ಗೆ.
ಸರ್? ಈಗ ಗ್ಯಾರಂಟಿ ಅಂದಾಗ ಹೇಳಿದ್ರೆ ಲಾಸ್ಟ್ ನೀವೀಗ ಆಲ್ರೆಡಿ ಅಸೆಂಬ್ಲಿ ಎಲೆಕ್ಷನ್ಗೆ ಐದು ಗ್ಯಾರಂಟಿ ಕೊಟ್ಟಿದ್ದೀರಿ, ಹೊಸ ಗ್ಯಾರಂಟಿ ನ್ಯಾಷನಲ್ ಎಲೆಕ್ಷನ್ಸ್ಗೆ ನೀವು ಬಿಟ್ಟಿದ್ದೀರಿ ಸರ್.
ಹಾಂ ಇಲ್ಲ ಇಲ್ಲ ಹಾಂ
ಈಗ ನ್ಯಾಷನಲ್ ಲೆವೆಲ್ಗೆ ನೀವು ಅನೌನ್ಸ್ ಮಾಡಿರುವ ಗ್ಯಾರಂಟಿ ಕನ್ವಿನ್ಸ್ ಆಗ್ತಾ ಇದೆಯಾ ಜನರಿಗೆ? ಏನ್ ಅನಿಸ್ತಾ ಇದೆ?
ಖಂಡಿತ ಟ್ರ್ಯಾಕ್ ರೆಕಾರ್ಡ್ ಇದೆಯಲ್ಲ, ಐದು ಗ್ಯಾರಂಟೀಸ್ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಇನ್ನು ನ್ಯಾಷನಲ್ ಅದು ಸೆಂಟ್ರಲ್ನಲ್ಲಿ ಗೌರ್ಮೆಂಟ್ ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಟ್ರ್ಯಾಕ್ ರೆಕಾರ್ಡ್ ಇದೆ. ಇಲ್ಲಿ ಇದೆ, ತೆಲಂಗಾಣದಲ್ಲಿ ಇದೆ. We have the track record to prove.
Okay.
It's not ನಾವು ಜಸ್ಟ್ ಪ್ರಾಮಿಸ್ ಮಾಡಲ್ಲ. ನಿಮ್ಗೆ ಗೊತ್ತಿದೆ, N D A government promise ಮಾಡಿ ಎಷ್ಟೋ ಫಿಫ್ಟೀನ್ ಲಕ್ಷ ಫಿಫ್ಟೀನ್ ಲ್ಯಾಕ್ಸ್ ಬಂದಿದೆಯಾ? ಇಲ್ಲ.